ಸ್ನೇಹಿತರೆ, ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಅವರು ವಿಶ್ವದ ಅತ್ಯಂತ ಅಚಲ ಸತ್ಯಗಳಲ್ಲಿ ಒಂದನ್ನ ಹೇಳ್ತಾರೆ. ನೀವು ಹೇಗೆ ವರ್ತನೆ ಮಾಡ್ತೀರೋ ಅದೇ ತರಹದ ಪರಿಣಾಮಗಳು ನಿಮ್ಗೆ ವಾಪಸ್ ಸಿಗತ್ತೆ ಅಂತ. ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ. ನಿಮಗೆ ನಿಮ್ಮ ಕ್ರಿಯೆಗಳನ್ನ ಮಾಡೋ ಹಕ್ಕಿದೆ, ಅವುಗಳ ಫಲಿತಾಂಶದ ಮೇಲಲ್ಲ. ಅಂದ್ರೆ ನೀವು ಜಗತ್ತಲ್ಲಿ ಏನ್ ಬೇಕಾದ್ರೂ ಮಾಡಬಹುದು, ಅದು ನಿಮ್ಮ ಕೈಯಲ್ಲಿದೆ. ಆದ್ರೆ ಮಾಡಿರೋದಕ್ಕೆ ಪ್ರತಿಫಲ ನಿಮ್ಮ ಕೈಯಲ್ಲಿಲ್ಲ. ಬೆಳೆ ಬೆಳೆಯೋದು ಮಾತ್ರ ನಿಮ್ಮ ಕೈಯಲ್ಲಿದೆ. ಆ ಬೆಳೆ ಬರ್ಬೇಕೋ ಬೇಡ್ವೋ ಅನ್ನೋದು ಪ್ರಕೃತಿ ಕೈಯಲ್ಲಿರುತ್ತೆ. ಕರ್ಮಫಲ ಯಾರದನ್ನ ಸೃಷ್ಟಿ ಮಾಡಿರ್ತಾರೋ ಅವರನ್ನ ವಾಪಸ್ ತಲುಪುವರೆಗೂ ಜಗತ್ತಿನ ಯಾವುದೇ ಶಕ್ತಿಯೂ ಅದನ್ನ ತಡೆಯಕ್ಕಾಗಲ್ಲ. ಅದು ಒಳ್ಳೆದಾಗ್ಲಿ, ಕೆಟ್ಟದಾಗ್ಲಿ, ಚಿಕ್ಕದಾಗ್ಲಿ ಅಥವಾ ದೊಡ್ಡದಾಗ್ಲಿ, ನೀವು ಮಾಡೋ ಪ್ರತಿಯೊಂದು ಕ್ರಿಯೆಯೂ ಬೀಜವಾಗುತ್ತೆ. ಮತ್ತೆ ಆ ಬೀಜ ಒಂದಲ್ಲ ಒಂದಿನ ಖಂಡಿತವಾಗಿಯೂ ಮೊಳಕೆ ಹೊಡೆಯುತ್ತೆ. ಕರ್ಮ ಅಂದ್ರೆ ಕ್ರಿಯೆ. ನಿಮ್ಮ ಪ್ರತಿಯೊಂದು ಆಲೋಚನೆ, ಮಾತು, ಕಾರ್ಯ ಅಂದ್ರೆ ನಿಜ ಹೇಳೋದು, ಸುಳ್ಳು ಹೇಳೋದು, ಸಹಾಯ ಮಾಡೋದು, ಇಲ್ಲ ಯಾರನ್ನಾದ್ರೂ ನೋಯಿಸೋದು, ನಿಮ್ಮ ಮನಸ್ಸಲ್ಲಿ ಯಾರಿಗಾದ್ರೂ ಒಳ್ಳೆಯದು ಅಥವಾ ಕೆಟ್ಟದನ್ನ ಬಯಸೋದು ಕೂಡ ಕರ್ಮನೇ. ನೀವು ಮೌನವಾಗಿ ಯೋಚಿಸೋದು ಕೂಡ ಕರ್ಮನೇ. ಅದಕ್ಕೆ ನಮ್ಮ ಧರ್ಮಗ್ರಂಥಗಳು ಹೇಳೋದು, ನೀವು ಒಂದೇ ಒಂದು ಕ್ಷಣಕ್ಕೂ ಕೂಡ ಕರ್ಮದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ನಾವು ಉಸಿರಾಡೋದು ಕೂಡ ಕರ್ಮನೇ. ನಾವು ಉಸಿರಾಡ್ತಿರೋ ಕರ್ಮದ ಫಲನೇ ನಾವು ಬದುಕ್ತಿರೋದು. ಉಸಿರಾಡೋ ಕರ್ಮ ಬಿಟ್ಬಿಟ್ರೆ ನಾವು ಬದುಕ್ತೀವಾ? ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳೋದು, ಕರ್ಮ ಮಾಡದೆ ಒಂದು ಕ್ಷಣನೂ ಇರಕ್ಕಾಗಲ್ಲ ಅಂತ. ಹಾಗೆ ನೀವು ತಿನ್ನೋದು, ಮಲಗೋದು, ನಡೆಯೋದು, ಮಾತಾಡೋದು ಅಷ್ಟೇ ಯಾಕೆ, ನೀವು ಯೋಚಿಸೋದು ಕೂಡ ಕ್ರಿಯೆಯ ರೂಪಗಳಾಗಿವೆ. ಮತ್ತೆ ಪ್ರತಿಯೊಂದು ಕ್ರಿಯೆಗಳು ಅವುಗಳ ಒಂದು ಗುರುತನ್ನ, ಕಂಪನವನ್ನ ಬಿಡುತ್ತೆ. ಮತ್ತೆ ಆ ಕಂಪನದ ಪರಿಣಾಮವಾಗಿ ನಿಮ್ಮ ಕ್ರಿಯೆಯ ಪ್ರತಿಕ್ರಿಯೆಗಳು ನಿಮ್ಮ ಹತ್ರ ವಾಪಸ್ ಬಂದೇ ಬರುತ್ತೆ. ನಿಮ್ಮ ಕ್ರಿಯೆಗಳು ಬೀಜದಂತೆ. ನೀವು ಹುಣಸೆ ಬೀಜ ನೆಟ್ಟು ಹಲಸಿನ ಮರ ಬರ್ಲಿ ಅಂದ್ರೆ ಬರುತ್ತಾ? ಇಲ್ಲ. ಹುಣಸೆ ಬೀಜದಿಂದ ಹುಣಸೆ ಮರನೇ ಬರೋದು, ಹಲಸಿನ ಮರ ಅಲ್ಲ. ಹಾಗೇನೆ ನೀವು ದ್ವೇಷವನ್ನ ನೆಟ್ರೆ ವಾಪಸ್ ದ್ವೇಷ, ದುಃಖವನ್ನ ಕೊಯ್ತೀರಾ. ಅದೇ ಅದೇ ಪ್ರೀತಿಯನ್ನ ನೆಟ್ರೆ ಪ್ರೀತಿಯ ಫಲವಾಗಿ ಅದೇ ಪ್ರೀತಿ ಶಾಂತಿಯನ್ನ ಪಡಿತೀರಾ. ಇದನ್ನ ಕರ್ಮದ ನ್ಯಾಯ, ಕಾರಣ ಮತ್ತು ಪರಿಣಾಮದ ದೈವಿಕ ನಿಯಮ ಅಂತ ಹೇಳ್ತಾರೆ. ಭಗವಂತ ಈ ಕಾನೂನು, ಈ ನಿಯಮವನ್ನ ನಮಗೆ ಶಿಕ್ಷೆ ಕೊಡೋದಕ್ಕೆ, ನೋವು ಕೊಡೋದಕ್ಕೆ ಮಾಡಿಲ್ಲ. ಬದಲಾಗಿ ಜಗತ್ತಲ್ಲಿ ಪರಿಪೂರ್ಣ ಸಮತೋಲನವನ್ನ ಕಾಪಾಡೋದಕ್ಕೆ ಮಾಡಿದ್ದಾನೆ. ಹೇಗೆ ಈ ಭೂಮಿಯ ಗುರುತ್ವಾಕರ್ಷಣೆ ಯಾರನ್ನು ಬಿಡ್ಲೋ ಹಾಗೆ ಕರ್ಮದ ನಿಯಮವೂ ಕೂಡ ಯಾರನ್ನೂ ಬಿಡೋದಿಲ್ಲ. ಹಾ, ಪಕ್ಷಿಗಳ ತರ ನೀವು ಸ್ವಲ್ಪ ಹೊತ್ತು ಮೇಲೇನೋ ಹಾರಬಹುದು, ಆದರೆ ಸುಸ್ಸುಸ್ತಾದ್ಮೇಲೆ ಊಟ ನೀರಿಗಾಗಿ ಕೆಳಗಡೆ ಬರ್ಲೇಬೇಕು. ಹಾಗೇನೆ ಕರ್ಮಗಳ ಪರಿಣಾಮ ನಿಮ್ಗೆ ತಕ್ಷಣ ಸಿಗದೇ ಇರಬಹುದು, ಆದ್ರೆ ಸಿಗದೆ ಹಾಗೆ ಇದ್ಬಿಡುತ್ತೆ ಅಂತಲ್ಲ. ಒಳ್ಳೇದು ಕೆಟ್ಟದ್ದು ವಾಪಸ್ ಬಂದೇ ಬರುತ್ತೆ. ದೇವತೆಗಳಿಗೂ ಅಷ್ಟೇ, ಅವರು ಮಾನವ ರೂಪವನ್ನ ಪಡೆದಾಗ ಅವರು ಅವರ ಕರ್ಮಗಳ ಫಲವನ್ನ ಅನುಭವಿಸಲೇಬೇಕು. ಭಗವಾನ್ ಶ್ರೀರಾಮನೂ ಅಷ್ಟೇ, ತಂದೆಯ ಎಲ್ಲಾ ವಚನವನ್ನ ಉಳಿಸ್ತೇನಿ ಅಂದಿದ್ದು ಅವರ ಕರ್ಮ. ಹಾಗಾಗಿ ಅವರು ಕಾಡಿಗೆ ಹೋಗಿದ್ದು ಅದರ ಪ್ರತಿಫಲ. ಅವರು ನಾನು ಹೋಗಲ್ಲ ಅಂತನೂ ಹೇಳ್ಬಹುದಾಗಿತ್ತು, ಆದ್ರೆ ಹೋಗಲ್ಲ ಅನ್ನೋದು ಕೂಡ ಕರ್ಮಾನೇ, ಅದರ ಪ್ರತಿಫಲ ಬೇರೆದೇನಾದ್ರೂ ಆಗಿರ್ತಿತ್ತು. ಹೀಗೆ ನಾನು ಏನೇ ಕರ್ಮಗಳನ್ನ ಆಯ್ಕೆ ಮಾಡಿದ್ರೂ ಅದರ ಪ್ರತ್ಯುತ್ತರ ನಮ್ಗೆ ವಾಪಸ್ ಸಿಕ್ಕೇ ಸಿಗುತ್ತೆ. ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ ಕಾರ್ಯ ಮಾಡು, ವರ್ತನೆ ಮಾಡೋ ಸ್ವತಂತ್ರವನ್ನ ಕೊಟ್ಟಿದ್ದಾನೆ. ಅವನು ನಿಮ್ಮ ಕೈಗಳನ್ನೆಲ್ಲ ಕಟ್ಟಾಕಿಲ್ಲ, ಅಥವಾ ನೀವೇನೋ ಅವನು ಆಟದ ಗೊಂಬೆಗಳಲ್ಲ, ಅವನು ಆಡಿಸಿದಂಗೆ ಆಡ್ತೀವಿ ಅನ್ನೋದಕ್ಕೆ. ನೀವು ಆಯ್ಕೆ ಮಾಡೋದಕ್ಕೆ ಸ್ವತಂತ್ರರು. ದಯಾಳುವಾಗಿರ್ಬೇಕಾ ಇಲ್ಲ ಕ್ರೂರಿಗಳಾಗಿರ್ಬೇಕಾ, ಸತ್ಯ ಹೇಳ್ಬೇಕಾ ಇಲ್ಲ ಸುಳ್ಳು ಹೇಳ್ಬೇಕಾ, ಸಹಾಯ ಮಾಡ್ಬೇಕಾ ಇಲ್ಲ ಯಾರಿಗಾದ್ರೂ ನೋವು ಉಂಟು ಮಾಡ್ಬೇಕಾ ಅಂತ. ಆದ್ರೆ ನೆನಪಿಡಿ, ಆಯ್ಕೆಗಳನ್ನ ಆಯ್ಕೆ ಮಾಡೋರು ಮಾತ್ರ ನೀವು. ಆದರೆ ಆ ಆಯ್ಕೆಗಳು ಸರಿಯಿದ್ಯೋ ತಪ್ಪಿದ್ಯೋ, ಸರಿಯಿದ್ರೆ ನಿಮಗೆ ಒಳ್ಳೇದು ಮಾಡ್ಬೇಕಾ, ತಪ್ಪಿದ್ರೆ ಶಿಕ್ಷೆ ಕೊಡ್ಬೇಕಾ ಅನ್ನೋದನ್ನ ನಿರ್ಧಾರ ಮಾಡೋನು ಮಾತ್ರ ಅವನು. ನಿಮ್ಮ ಕರ್ಮದ ಫಲಿತಾಂಶ ಭಗವಂತ ಮತ್ತೆ ಅವನ ದೈವಿಕ ನಿಯಮಕ್ಕೆ ಬಿಟ್ಟಿದ್ದು. ಆದ್ದರಿಂದ ನೀವು ಕ್ರಿಯೆಗಳಲ್ಲಿ ಮಾತ್ರ ಸ್ವತಂತ್ರರು, ಆದರೆ ಪ್ರತಿಕ್ರಿಯೆಯಲ್ಲಿ ಬಂಧನದಲ್ಲಿರ್ತೀರಾ. ಉದಾಹರಣೆಗೆ, ರೈತ ತನಗೆ ಬೇಕಾದನ್ನ ಬಿತ್ತುತ್ತಾನೆ. ಆದರೆ ಒಂದು ಸಲ ಬೀಜ ಮಣ್ಣಲ್ಲಿ ಬಿತ್ತು ಅಂದ್ರೆ ಅದರ ಕೊಯ್ಲು ಅವನ ಕೈಯಲ್ಲಿರಲ್ಲ. ಅದು ಪ್ರಕೃತಿ, ಮಳೆ, ಹವಾಮಾನ ಮತ್ತೆ ಸಮಯದ ಮೇಲೆ ಅವಲಂಬನೆ ಆಗಿರುತ್ತೆ. ಹಾಗೇನೇ ಒಂದು ಸಲ ನೀವು ಕರ್ಮ ಮಾಡಿದ್ರೆ ಅದನ್ನ ಹಿಂಪಡೆಯೋದಿಕ್ಕೆ ಸಾಧ್ಯ ಇಲ್ಲ. ಅದರ ಫಲಿತಾಂಶ ಬಂದೇ ಬರುತ್ತೆ. ಬಹುಶಃ ಅದು ಇವತ್ತು, ನಾಳೆ ಇಲ್ಲ ವರ್ಷಗಳ ನಂತರ ಅಥವಾ ಇನ್ನೊಂದು ಜನ್ಮದಲ್ಲೂ ಬರಬಹುದು. ಅದಕ್ಕೆ ಜನ ಹೇಳೋದು, ನಿನ್ನ ಕರ್ಮ ನೀನು ಅನುಭವಿಸ್ತಿದ್ದೀಯಾ ಅಂತ. ಕೆಲವರು ಯೋಚನೆ ಮಾಡ್ತಾರೆ, ನಾನು ಮೋಸ ಮಾಡ್ದೆ, ಅದನ್ನ ಯಾರೂ ನೋಡ್ಲಿಲ್ಲ, ನಾನು ಸುಳ್ಳು ಹೇಳ್ದೆ, ಯಾರಿಗೂ ಗೊತ್ತಾಗ್ಲಿಲ್ಲ, ನಾನು ಅವನಿಗೆ ನೋವುಂಟು ಮಾಡ್ದೆ, ಯಾರೂ ಗುರುತು ಹಿಡೀಲಿಲ್ಲ ಅಂತ. ಆದ್ರೆ ನೆನಪಿಡಿ, ನೀವು ಮಾಡಿದ್ದನ್ನ ಬೇರೆಯವರು ಯಾರೂ ನೋಡ್ದೇ ಇರಬಹುದು, ಆದ್ರೆ ನೀವಂತೂ ನೋಡಿರ್ತೀರಾ. ನಿಮ್ಮ ಮನಸ್ಸು ನಿಮ್ಮ ಆತ್ಮ ನೋಡಿದೆ. ಆ ಆತ್ಮಸಾಕ್ಷಿನೇ ಕರ್ಮಫಲಕ್ಕೆ ಆಧಾರ. ಪ್ರಕೃತಿ ಪ್ರತಿಯೊಂದು ಕ್ರಿಯೆ, ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಉದ್ದೇಶವನ್ನ ರೆಕಾರ್ಡ್ ಮಾಡುತ್ತೆ. ನೀವು ಮಾಡಿರೋದನ್ನ ನೀವು ಮರೆತರೂ, ಜನ ಮರೆತರೂ, ಈ ಪ್ರಕೃತಿ, ವಿಶ್ವ, ಬ್ರಹ್ಮಾಂಡ ಅಂತ ಏನಿದೆಯೋ ಇವುಗಳು ಮಾತ್ರ ಯಾವತ್ತೂ ಮರೆಯೋದಿಲ್ಲ. ಕರ್ಮ ಮೌನವಾಗಿ ತಾಳ್ಮೆಯಿಂದ ಸರಿಯಾದ ಕ್ಷಣದವರೆಗೂ ಕಾಯುತ್ತೆ. ಆ ಕ್ಷಣ ಬಂದಾಗ ನಿಮಗೆ ಅರ್ಹವಾದದ್ದನ್ನ ನಿಖರವಾಗಿ ನೀಡುತ್ತೆ. ನೆರಳು ನಿಮ್ಮ ದೇಹವನ್ನ ಹಿಂಬಾಲಿಸುವಂತೆ ಕರ್ಮ ನಿಮ್ಮ ಆತ್ಮವನ್ನ ಹಿಂಬಾಲಿಸುತ್ತೆ. ಒಂದ್ಸಲ ದೇವ ಅನ್ನೋ ವ್ಯಕ್ತಿ ಒಬ್ಬಳು ಬಡ ವಿಧವೆಯ ಚಿನ್ನದ ಬಳೆಯನ್ನ ಕದುಬಿಡ್ತಾನೆ. ಅದನ್ನ ಯಾರೂ ನೋಡ್ಲಿಲ್ಲ, ಯಾರೂ ಗಮನಿಸಿಲ್ಲ ಅಂತ ಅವನು ಖುಷಿ ಪಡ್ತಾನೆ. ನೋಡು, ನನಗೇನೂ ಆಗ್ಲಿಲ್ಲ ಅಂತ ಜಂಬ ಕೊಚ್ಕೋತಾನೆ. ಪಾಪ ವಿಧವೆ ನನ್ನ ಗಂಡ ಗಂಡ ಕುಡಿಸಿದ್ದ ಬಳೆ ಹೋಯ್ತಲ್ಲ ಅಂತ ಕಣ್ಣೀರು ಹಾಕ್ತಾ ಅಳುತ್ತಾಳೆ. ಅಕ್ಕಪಕ್ಕ ವಿಚಾರಿಸ್ತಾಳೆ, ಮತ್ತೆ ಅದನ್ನ ಹುಡುಕೋದಕ್ಕೆ ಅವಳ ಕೈಯಾದ ಪ್ರಯತ್ನ ಅವಳು ಮಾಡ್ತಾಳೆ. ಆದ್ರೆ ಅವಳಿಗೆ ಅದು ಸಿಗೋದೇ ಇಲ್ಲ. ದೇವ ಆ ಬಳೆನ ಮಾರಿ ಬಂದ ದುಡ್ಡಿಂದ ಒಂದು ಪುಟ್ಟ ವ್ಯಾಪಾರ ಶುರು ಮಾಡ್ತಾನೆ. ಆ ವ್ಯಾಪಾರ ಕೆಲವೇ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ದೇವ ಯೋಚನೆ ಮಾಡ್ತಿರ್ತಾನೆ, ಅರೆ, ಕದ್ದಿದ್ದ ತಪ್ಪಿಗೆ ನನಗೆ ಶಿಕ್ಷೆ ಆಗ್ಬೇಕಿತ್ತು, ಆದ್ರೆ ನಾನ್ ನೋಡಿದ್ರೆ ಉದ್ಧಾರ ಆಗ್ತಿದೇನಲ್ಲ, ಕರ್ಮ ಗಿರ್ಮ ಏನೂ ಇಲ್ಲ, ಎಲ್ಲ ಸುಳ್ಳು ಅಂದ್ಕೊಂಡು ಅವನು ವ್ಯಾಪಾರವನ್ನ ಜಾರಿಯಲ್ಲಿಡ್ತಾನೆ. ಹೀಗೆ ದೇವ ಮೋಸದ ಹಣದಿಂದ ಶ್ರೀಮಂತನಾಗಿ ಮದುವೆಗಿದುವೆ ಆಗ್ತಾನೆ. ಆದ್ರೆ ಮದುವೆಯಾಗಿ ಸತತ 10 ವರ್ಷ ಆದ್ರೂ ಅವನಿಗೆ ಮಕ್ಕಳಾಗಲ್ಲ. ದುಡ್ಡು ತುಂಬಾ ಬರ್ತಾನೆ ಇರುತ್ತೆ, ವ್ಯಾಪಾರ ತುಂಬಾ ಜೋರಾಗಿ ನಡೀತಿರುತ್ತೆ, ಆದ್ರೆ ಸಂತಾನದ ಸುಖ ಇರಲ್ಲ. ಅವನು ಮದುವೆ ಆದಾಗ್ಲಿಂದನೂ ಪ್ರತಿದಿನ ಪ್ರತಿ ಕ್ಷಣನೂ ಒಂದೇ ಯೋಚನೆ, ಮಕ್ಕಳಾಗ್ಲಿಲ್ವಲ್ಲ, ನನ್ನ ಆಸ್ತಿಗೆ ವಾರಸುದಾರು ಯಾರು ಹುಟ್ಲಿಲ್ವಲ್ಲ ಅಂತ ಅವನು ಮಾನಸಿಕವಾಗಿ ತುಂಬಾನೇ ವ್ಯಥೆ ಪಡಿರ್ತಾನೆ. ಅವನ ಅದೃಷ್ಟಕ್ಕೆ ಅವನ ಪತ್ನಿ ಯಾವ ಪಾಪನೂ ಮಾಡಿರಲ್ಲ. ಅವಳ ಪುಣ್ಯದ ಫಲವಾಗಿ 12 ವರ್ಷಗಳ ನಂತರ ಅವರಿಗೊಬ್ಬ ಗಂಡು ಮಗ ಹುಟ್ಟುತ್ತಾನೆ. ದೇವನ ಪರಿವಾರಕ್ಕೆ ತುಂಬಾನೇ ಖುಷಿಯಾಡುತ್ತೆ. ದೇವ
ಅಬ್ಬಾ, ನನ್ನ ಕೆಟ್ಟ ಕರ್ಮಕ್ಕೆ ಆ ಭಗವಂತ ಕ್ಷಮೆ ನೀಡಿದ ಅಂತ ಕಾಣುತ್ತೆ, ಧನ್ಯವಾದಗಳು ದೇವರೇ ಅಂತ ಹೇಳ್ತಾನೆ. ಸ್ವಲ್ಪ ದಿನಗಳಾದ್ಮೇಲೆ ಆ ಮಗುಗೆ ಒಂದು ಅಪರೂಪದ ಕಾಯಿಲೆ ಬಂದ್ಬಿಡುತ್ತೆ. ಇರೋನೊಬ್ಬನೇ ಮಗ, ಅದು ಕೂಡ 12 ವರ್ಷ ಆದ್ಮೇಲೆ ಹುಟ್ಟಿರೋನು. ಇವನನ್ನ ಕಳ್ಕೊಳ್ಳೋ ಹಾಗಿಲ್ಲ ಅಂತ ದೇವ ಮತ್ತೆ ಅವನ ಪತ್ನಿ ಅವನನ್ನ ಕುಳಿಸೋದಕ್ಕೆ ತುಂಬಾನೇ ಹರಸಾಹಸ ಪಡ್ತಾರೆ. ಇವಾಗ ದೇವನ ಪತ್ನಿ ಯಾಕೆ ಆ ಶಿಕ್ಷೆ ಅನುಭವಿಸಬೇಕು ಅಂದ್ರೆ ಅವಳು ಅವನ ಪತ್ನಿ, ಅದಕ್ಕೆ. ಬರೀ ಸುಖದಲ್ಲಿ ಅಷ್ಟೇ ಅಲ್ಲ, ದುಃಖದಲ್ಲೂ ಜೊತೆಗಿರ್ತೀನಿ ಅಂತ ತಾನೇ ಮದುವೆಯಾಗಿರೋದು, ಅದಕ್ಕೆ ಅವಳು ಕೂಡ ಅನುಭವಿಸ್ತಿರ್ತಾಳೆ. ದೇವನ ಮಗ ಎಲ್ಲೂ ಹುಷಾರಾಗೋದೇ ಇಲ್ಲ. ಎಲ್ಲಾ ಡಾಕ್ಟರ್ಸ್ ಆಗಲ್ಲ ಆಗಲ್ಲ ಅಂತ ಹೇಳ್ಬಿಡ್ತಾರೆ. ಜನ ಎಲ್ಲ ದೇವ ತುಂಬಾ ಚೆನ್ನಾಗಿ ಬದುಕ್ತಿದ್ದಾನೆ, ದುಡ್ಡಿದ್ರೆ ದುನಿಯಾ, ಅವನ ಹತ್ರ ಇರೋ ದುಡ್ಡಿನ ರೇಂಜ್ಗೆ ಅವನು ಹೊರದೇಶಕ್ಕೆ ಹೋಗಿ ಅವನ ಮಗನನ್ನ ಗುಣಪಡಿಸಿಕೊಂಡು ಬರಬಹುದು, ಅವನು ಬಿಡಪ್ಪ ರಾಜ ಅಂತ ಮಾತಾಡ್ತಿರ್ತಾರೆ. ಆದ್ರೆ ಆ ಸಮಯದಲ್ಲಿ ದೇವನ ಅಷ್ಟು ಆಸ್ತಿ ಅವನ ನೋವಿನ ಮುಂದೆ ಅವನಿಗೆ ಕಾಲು ಕಸ ಅನಿಸ್ತಿರುತ್ತೆ. ಅವಾಗ ಅವನಿಗೆ ಅರ್ಥವಾಗುತ್ತೆ, ಇದೆಲ್ಲ ಆಗ್ತಿರೋದು ಅವನು ಅವತ್ತು ಮಾಡಿದ ಪಾಪದ ಕಾರಣದಿಂದ ಅಂತ. ಅವನು ಆಗ ದೇವರತ್ರ ಬೇಡ್ಕೋತಾನೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಪ್ಪ, ಇದೆಲ್ಲ ಆಗ್ತಿರೋದು ನನ್ನ ಪಾಪದ ಕಾರಣದಿಂದಾನೇ ಅಂತ ನನಗೆ ಅರ್ಥವಾಗಿದೆ. ನೀನು ನನಗೆ ದುಡ್ಡು ಕೊಟ್ಟು ಶ್ರೀಮಂತ ಮಾಡಿ ಉಪಕಾರ ಮಾಡಿದ್ದೀಯಾ ಅಂದ್ಕೊಂಡೆ, ಆದರೆ ಆ ದುಡ್ಡಿಗೆ ಬೆಲೆನೇ ಇಲ್ಲದೆ ಇರೋ ಹಾಗೆ ಮಾಡ್ತೀಯಾ ಅಂತ ನಾನು ಊಹೇನೂ ಮಾಡಿರ್ಲಿಲ್ಲ. ದಯವಿಟ್ಟು ದಯವಿಟ್ಟು ಇದೊಂದು ಸಲ ನನ್ನ ಮೇಲೆ ಕೃಪೆ ಮಾಡು, ನಾನು ಬದಲಾಗ್ತೀನಿ. ಇಲ್ಲ ನನಗೋಸ್ಕರ ಅಲ್ಲದೆ ಇದ್ರೂ ನನ್ನ ಪತ್ನಿ ಯಾವ ಪಾಪನೂ ಮಾಡಿಲ್ಲ ಅಂದ್ಕೊಂಡಿದ್ದೀನಿ, ಅವಳ ಮೇಲಾದ್ರೂ ಕರುಣೆ ತೋರಪ್ಪ ಅಂತ ಬೇಡ್ಕೋತಾನೆ. ಬದಲಾವಣೆಯ ಭಾವನೆ, ಪಶ್ಚಾತ್ತಾಪದ ಭಾವನೆ ಬಂತು ಅಂದ್ರೆ ನಿಮ್ಮ ಕಷ್ಟಗಳಿಗೆ ಅಂತ್ಯ ಆಗೋ ಸಮಯ ಬಂತು ಅಂತಾನೆ ಲೆಕ್ಕ. ನಾಟಕದ ಪಶ್ಚಾತ್ತಾಪ ಅಲ್ಲ, ಅವನಿಗೆ ಎಲ್ಲ ಗೊತ್ತಿರುತ್ತೆ ನಾವು ಎಂತೆಂತಹ ವ್ಯಕ್ತಿಗಳು ಅಂತ. ಆದರೆ ದೇವ ಒಳ್ಳೆ ಮನಸ್ಸಿಂದನೇ ಬದಲಾಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವನಿಗೊಂದು ಅವಕಾಶ ಸಿಗುತ್ತೆ. ಮಗನ ಕಾಯಿಲೆಯ ಅವಸ್ಥೆ ಜೋರಾಗ್ತಾನೆ ಹೋಗ್ತಿರುತ್ತೆ. ಪತಿ ಪತ್ನಿ ಇಬ್ಬರೂ ಇವಾಗ ದೇವಸ್ಥಾನಗಳು ದೇವರೇ ಗತಿ ಅಂತ ದೇವಸ್ಥಾನಕ್ಕೆ ಓಡಾಡ್ತಿರ್ತಾರೆ. ಹೀಗಿರಬೇಕಾದ್ರೆ ಅವತ್ತು ದೇವಸ್ಥಾನದಲ್ಲಿ ಸಿಕ್ಕ ಅವರ ದೂರದ ಬಂಧು ಒಬ್ಬ ಅವರ ನೋವನ್ನ ಕೇಳಿ, ನಮ್ಮೂರಲ್ಲಿ ಒಬ್ಳು ಅಜ್ಜಿ ಇದ್ದಾಳೆ, ಅವಳು ನಾಟಿ ಔಷಧಿ ಕೊಡ್ತಾಳೆ, ಒಂದು ಸಲ ನಿಮ್ಮ ಮಗುನ ಅವಳ ಹತ್ರ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ದೇವ ಮತ್ತೆ ಅವನ ಪತ್ನಿ ಕೊನೆಗಿದೊಂದು ಪ್ರಯತ್ನ ಮಾಡೇ ಬಿಡೋಣ ಅಂತ ಮಾರನೇ ದಿನನೇ ಮಗುನ ಆ ಅಜ್ಜಿ ಹತ್ರ ಕರ್ಕೊಂಡ್ ಹೋಗ್ತಾರೆ. ಅಜ್ಜಿ ಬೇರೆ ಯಾರೂ ಆಗಿರಲ್ಲ, ದೇವ ಕದ್ದ ಬಳೆ ಕದ್ದ ಆ ವಿಧವೆ ಹೆಂಗಸೇ ಆಗಿರ್ತಾಳೆ. ದೇವನಿಗೆ ಆ ಅಜ್ಜಿನ ನೋಡಿದ ತಕ್ಷಣ ಅವನ ಹಳೆ ಕೆಲಸ ನೆನಪಿಗೆ ಬರುತ್ತೆ. ಆದ್ರೆ ಅವನು ಏನೂ ಮಾತಾಡೋದಿಲ್ಲ. ಆ ಅಜ್ಜಿ ಮಗುನ ನೋಡಿ ನಾಟಿ ಔಷಧಿ ಕೊಟ್ಟು ಸರಿಯಾಗ್ತಾನೆ ಹೋಗಿ ಅಂತ ಹೇಳ್ತಾಳೆ. ಬೇರೆ ಎಲ್ಲಾ ಡಾಕ್ಟರ್ಸ್ ಆಗಲ್ಲ ಅಂತ ಹೇಳಿದ್ದವರು ಆ ಅಜ್ಜಿ ಸರಿಯಾಗುತ್ತೆ ಅಂತ ಭರವಸೆ ಕೊಡ್ತಾಳೆ. ಆ ಮಾತನ್ನ ಕೇಳಿ ದೇವ ಅವಳ ಕಾಲಿಗೆ ಬಿದ್ದು ತುಂಬಾ ಧನ್ಯವಾದಗಳು ನಿಮಗೆ ಅಂತ ಹೇಳ್ತಾನೆ. ಮತ್ತೆ ಮನಸ್ಸಲ್ಲಿ ನನ್ನನ್ನ ಕ್ಷಮಿಸ್ಬಿಡಿ, ನಾನಿವತ್ತು ತಪ್ಪು ಮಾಡ್ಬಿಟ್ಟೆ, ನಾನು ಹಾಗೆ ಮಾಡಬಾರ್ದಾಗಿತ್ತು ಅಂತ ಹೇಳ್ಕೋತಾನೆ. ಎರಡು ಕೆಲಸ, ಧನ್ಯವಾದ ಹಾಗೂ ಪಶ್ಚಾತ್ತಾಪ ಒಂದೇ ಸಲ ಮುಗಿದು ಹೋಗುತ್ತೆ. ದೇವ ಅಜ್ಜಿಗ ಬಳೆ ಎಷ್ಟು ಬೆಲೆ ಬಾಳ್ತಿತ್ತೋ ಅದರ 10 ಪಟ್ಟು ಹೆಚ್ಚು ಹಣ ಕೊಡೋದಕ್ಕೆ ಹೋಗ್ತಾನೆ. ಆದ್ರೆ ಅಜ್ಜಿ, ಇಲ್ಲಪ್ಪ, ನಾನು ಮಗು ಹುಷಾರಾದ್ಮೇಲೆ ದುಡ್ಡು ತಗೋತೀನಿ, ಅವನು ಹುಷಾರಾದ್ರೆ ಆಮೇಲೆ ದುಡ್ಡು ಕೊಡ್ತೀಯಂತೆ, ಇಲ್ಲಾಂದ್ರೆ ನಾನು ಔಷಧಿ ಕೊಟ್ಟಿದ್ದಕ್ಕೆ ಬೆಲೆ ಇರಲ್ಲ ಅಂತ ಹೇಳ್ತಾಳೆ. ದೇವ ಹಾಗೆ ಆಗಲಿ ಅಂತ ಮಗುನ ಕರ್ಕೊಂಡು ಮನೆಗೆ ಹೋಗ್ತಾನೆ. ಆ ಔಷಧಿಯನ್ನ ಪ್ರತಿದಿನ ಮಗುಗೆ ಕೊಟ್ಟಿದ್ದಕ್ಕೆ ಇದನ್ನ ಆಯುರ್ವೇದದ ಶಕ್ತಿ ಅನ್ಬೇಕೋ ಇಲ್ಲ ದೇವನ ಪಶ್ಚಾತ್ತಾಪದ ಫಲ ಅನ್ಬೇಕೋ ಗೊತ್ತಿಲ್ಲ.
ಆ ಮಗು ನಿಧಾನವಾಗಿ ಚೇತರಿಸ್ಕೊಳ್ತಾ ಬರುತ್ತೆ. ಮತ್ತೆ ಕೆಲವೇ ತಿಂಗಳಲ್ಲಿ ಆ ಮಗು ಹುಷಾರಾಗ್ಬಿಡುತ್ತೆ. ದೇವನಿಗೆ ಕನ್ಫರ್ಮ್ ಮಾಡುತ್ತೆ, ಇಷ್ಟೆಲ್ಲ ಆಗಿದ್ದು ಅವನ ಅವನ ಕರ್ಮದ ಕಾರಣದಿಂದಾನೇ ಅಂತ. ಇವಾಗ್ಲೂ ಅವನ್ ಎಲ್ಲಾದ್ರೂ ಅವನ ಋಣವನ್ನ ತೀರಿಸಲಿಲ್ಲ ಅಂದ್ರೆ ಅನಾಹುತ ಗ್ಯಾರಂಟಿ. ಅದಕ್ಕೆ ಮೊದಲು ಆ ಅಜ್ಜಿ ಹತ್ರ ಹೋಗಿ ಅವನ ಮಗ ಹುಷಾರಾದ ವಿಷಯ ಹೇಳಿ ಅವರಿಗೆ ಧನ್ಯವಾದದ ರೂಪದಲ್ಲಿ ಮಗ ಹುಷಾರಾದ ಅನ್ನೋ ಖುಷಿಯಲ್ಲಿ ಆ ಬಳೆಯ 100 ಪಟ್ಟು ಹೆಚ್ಚು ಹಣ ಕೊಡ್ತಾನೆ. ಅಜ್ಜಿನೂ ಕೂಡ ಆ ಸಮಯದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸಿರ್ತಾಳೆ. ಪ್ರತಿದಿನ ದೇವರ ಹತ್ರ ಏನಾದ್ರೂ ದಾರಿ ತೋರಿಸಪ್ಪ, ಏನಾದ್ರೂ ದಾರಿ ತೋರಿಸಪ್ಪ ಅಂತ ಬೇಡ್ಕೊತಿರ್ತಾಳೆ. ದೇವನ ಹಣದಿಂದ ಅವಳ ಎಲ್ಲ ಕಷ್ಟ ಚಿಟಿಕೆ ಹೊಡೆಯೋದ್ರಲ್ಲಿ ಬಗೆಹರಿದು ಹೋಗ್ಬಿಡುತ್ತೆ. ಅದಕ್ಕೆ ಹೇಳೋದು, ನಾವೇನಾದ್ರೂ ಕಳ್ಕೊಂಡಿದ್ರೆ ಅದು ನಮಗೆ ನಮ್ಮ ಕೆಟ್ಟ ಪರಿಸ್ಥಿತಿಯಲ್ಲಿ 10 ಪಟ್ಟು ಹೆಚ್ಚಾಗಿ ನಮ್ಮ ಕೈ ಹಿಡಿದೇ ಹಿಡಿಯುತ್ತೆ ಅಂತ. ಮತ್ತೆ ಯಾರಿಗಾದ್ರೂ ಮೋಸ ಮಾಡಿದ್ರೆ ಅದರ ಫಲ ಕೂಡ ಬರೀ ಸಾವು, ನೋವು, ಹಣದ ವಿಚಾರದಲ್ಲೇ ಸಿಗಬೇಕು ಅಂತೇನಿಲ್ಲ. ಕರ್ಮದ ಫಲ ಮಾನಸಿಕ ವ್ಯಥೆಯಾಗೂ ಸಿಗಬಹುದು. ಹೀಗೆ ಕರ್ಮದ ನ್ಯಾಯ ನಿಧಾನವಾಗಿರಬಹುದು. ಆದೇ ಯಾರಿಗೆ ಯಾವಾಗ ಏನೇನು ಕೊಡ್ಬೇಕು, ಏನೇನು ಕಿತ್ಕೋಬೇಕು, ಯಾವಾಗ ಯಾವಾಗ ಯಾರ್ಯಾರಿಗೆ ಪಾಠ ಕಲಿಸ್ಬೇಕು ಅನ್ನೋದು
ಅದಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ಅದನ್ನ ಕರ್ಮ ಅಂತ ಹೇಳೋದು. ನೋಡಿ, ಕರ್ಮದ ನ್ಯಾಯವನ್ನ ಹಿಂಸೆ ಅನ್ಕೋಬೇಡಿ. ಅದು ನೀವೇನ್ ಮಾಡ್ತೀರೋ ಅದರ ಪ್ರತಿಬಿಂಬ ಆಗಿರುತ್ತೆ ಅಷ್ಟೇ. ಇದು ಭಗವಂತನ ನ್ಯಾಯವ್ಯವಸ್ಥೆ ಪರಿಪೂರ್ಣ ಹಾಗೂ ಸ್ವಯಂಚಾಲಿತ. ನೀವು ನಿಮ್ಮ ಕೈಗಳನ್ನ ಬೆಂಕಿಯಲ್ಲಿ ಸುಟ್ಕೊಂಡ್ರೆ ಬೆಂಕಿ ನಿಮಗೆ ಶಿಕ್ಷೆ ಕೊಡ್ತು ಅಂತಲ್ಲ, ಅದು ಅದರ ಸ್ವಭಾವದ ಅನುಗುಣವಾಗಿ ವರ್ತಿಸಿತು ಅಷ್ಟೇ. ಆದರೆ ಬೆಂಕಿಯಲ್ಲಿ ಕೈ ಹಾಕಿದ್ದು ನಿಮ್ದೇ ತಪ್ಪು. ಒಂದ್ಸಲ ಸುಟ್ಕೊಂಡ್ರೆ ಇನ್ನೊಂದ್ಸಲ ನೀವು ಬೆಂಕಿಯಲ್ಲಿ ಕೈ ಹಾಕಲ್ಲ, ಇಲ್ಲ ಹಾಗಾಗ್ಲೇ ಅದರಲ್ಲೇ ಕೈ ಹಾಕ್ತಿರ್ತೀರ. ಅದೇ ರೀತಿ ನಾವು ತಪ್ಪು ಮಾಡಿದಾಗ ಕರ್ಮ ನಮಗೆ ದುಃಖ ಕೊಡುತ್ತೆ, ಶಿಕ್ಷೆ ಕೊಡುತ್ತೆ ಅಂತಲ್ಲ, ಅದು ನಮ್ಮನ್ನ ತಿದ್ಕೊಳ್ಳೋದಕ್ಕೆ, ಬದಲಾಗೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಯಾಕಂದ್ರೆ ಮುಂದಿನ ಸಲ ಅಂಥ ತಪ್ಪು ಮಾಡೋದಕ್ಕಿಂತ ಮೊದಲು ನಾವು ಬುದ್ಧಿವಂತಿಕೆಯಿಂದ ವರ್ತಿಸಿ ನಮ್ಮ ತಪ್ಪನ್ನ ಪುನರಾವರ್ತಿಸದೆ ಸರಿದಾರಿಯಲ್ಲಿ ನಡೀಲಿ ಅಂತ. ತುಂಬ ಜನ ಅವಾಗವಾಗ ಕೇಳ್ತಿರ್ತಾರೆ, ದೇವ್ರು ಕರುಣಾಮಯಿಯಾಗಿದ್ರೆ ಅವನು ಅಮಾಯಕರನ್ನ ಬಳಲೋದಕ್ಕೆ ಯಾಕೆ ಬಿಡ್ತಾನೆ, ಭಕ್ತರನ್ನ ಸಂಕಟದಲ್ಲಿ, ನೋವು, ದುಃಖ, ಕಷ್ಟದಲ್ಲಿ ಯಾಕೆ ಹಾಕ್ತಾನೆ ಅಂತ. ಈ ಪ್ರಶ್ನೆಗೆ ಕೃಷ್ಣ ಬಹಳ ಸುಂದರವಾಗಿ ಉತ್ತರ ಕೊಡ್ತಾನೆ. ನಾನು ಭಕ್ತವತ್ಸಲ, ಅದಕ್ಕೆ, ಅಂದ್ರೆ ನಾನು ಭಕ್ತರನ್ನ ತುಂಬಾ ಪ್ರೀತಿಸ್ತೀನಿ, ಅದಕ್ಕೆ ಅವರನ್ನ ಕಷ್ಟದಲ್ಲಿ ಹಾಕ್ತೀನಿ ಅಂತ. ಭಗವಂತ ಯಾರಿಗೂ ಕಷ್ಟ ಕೊಡೋದಿಲ್ಲ, ಅವನು ಅವಕಾಶ ಕೊಡ್ತಾನೆ ನಮ್ಮನ್ನ ನಾವು ಉತ್ತಮವಾಗಿ ರೂಪಿಸಿಕೊಳ್ಳೋದಕ್ಕೆ. ಚಿನ್ನ ಬೆಂಕಿಯ ತಾಪವನ್ನ ಕಷ್ಟ ಅಂದ್ರೆ ಅದು ಯಾವತ್ತೂ ಚಿನ್ನ ಆಗೋದೇ ಇಲ್ಲ, ಅದು ಬರೀ ಮಣ್ಣಿನ ಅದರಾಗಿರುತ್ತೆ ಅಷ್ಟೇ. ಹಾಗೆ ಭಕ್ತ ಕಷ್ಟವನ್ನ ಶಿಕ್ಷೆ ಅನ್ಕೊಂಡ್ರೆ ಅವನು ಭಕ್ತ ಅಲ್ಲ, ಭಗವಂತನಿಂದ ಬರೀ ಏನಾದ್ರೂ ಬಯಸೋದಕ್ಕೆ ಅಂತಾನೇ ಇರೋ ಸ್ವಾರ್ಥಿಯಾಗಿರ್ತಾನೆ. ನಿಜವಾದ ಭಕ್ತ ನನಗೇನಾದ್ರೂ ಕೊಡು ಅಂತ ಕೇಳಲ್ಲ. ನೀನ್ ಏನೇ ಕೊಟ್ರೂ ಅದು ಕಷ್ಟ, ನೋವೇ ಆಗಿರ್ಲಿ, ನಾನು ಅದರಲ್ಲೂ ಸಂತೋಷ ಪಡ್ತೀನಿ ಅಂತ ಹೇಳೋದನ್ನ ಭಕ್ತ ಅನ್ನೋದು. ಇಲ್ಲ ಅದನ್ನ ಭಕ್ತಿಯಲ್ಲ, ತೋರ್ಪಡಿಕೆ, ಸ್ವಾರ್ಥ ಅಂತ ಹೇಳ್ತಾರೆ. ಯಾರು ತೋರ್ಪಡಿಕೆ ಮಾಡೋರಿದ್ದಾರೆ, ಯಾರು ನಿಜವಾದ ಭಕ್ತರಿದ್ದಾರೆ ಅಂತ ಪರೀಕ್ಷೆ ಮಾಡೋದಕ್ಕೆ, ಅವರನ್ನ ಇನ್ನೊಂದು ಹೆಜ್ಜೆ ಒಳ್ಳೆತನದ ಕಡೆ ತಗೊಂಡು ಹೋಗೋದಕ್ಕೆ ಭಕ್ತರಿಗೆ ಕಷ್ಟಗಳು, ನೋವು, ದುಃಖ ಅನ್ನೋದು ಬರುತ್ತೆ ವಿನಃ ಭಗವಂತ ಯಾವತ್ತೂ ತನ್ನ ಭಕ್ತರನ್ನ ಗೋಳಕೊಳ್ಳೋದಿಲ್ಲ.
ಹಾಗಂತ ಅವನು ಕರ್ಮದ ನ್ಯಾಯದಲ್ಲಿ ಹಸ್ತಕ್ಷೇಪನೂ ಮಾಡಲ್ಲ. ಯಾಕಂದ್ರೆ ಅವನು ಮಧ್ಯಪ್ರವೇಶ ಮಾಡಿದ್ರೆ ಕರ್ಮದ ನ್ಯಾಯ ಕುಸಿಯುತ್ತೆ. ಹಾಗಾಗಿ ಅವನು ನಿಮ್ಮ ಸ್ವಂತ ಕರ್ಮಗಳ ಫಲಿತಾಂಶಗಳನ್ನ ನೀವು ಅನುಭವಿಸೋದಕ್ಕೆ ಬಿಡ್ತಾನೆ. ಯಾಕಂದ್ರೆ ನಿಮ್ಮ ಮನಸ್ಥಿತಿ ಕಷ್ಟಗಳಿಗೆ ಹೆದರದೆ ಇನ್ನೂ ಗಟ್ಟಿಯಾಗ್ಲಿ, ಮತ್ತೆ ನೀವು ನಿಮ್ಮ ಕರ್ಮಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಡ್ಡದಾರಿ ಹಿಡಿಯೋದರ ಬದಲು ಇರೋ ದಾರಿಯನ್ನೇ ಸರಿಪಡಿಸ್ಕೊಂಡು ಮುಂದೆ ಹೋಗೋ ಬುದ್ಧಿ ಕಲೀಲಿ ಅಂತ. ಒಂದ್ಸಲ ಒಬ್ಬ ರಾಜ ಕೋಪದಲ್ಲಿ ಬಂದು ಒಬ್ಬರು ಸನ್ಯಾಸಿಯವರಿಗೆ ಅನ್ಯಾಯ ಮಾಡ್ಬಿಡ್ತಾನೆ. ಸನ್ಯಾಸಿಯವರು ಅವರಿಗೆ ಅನ್ಯಾಯ ಆದ್ರೂ ಸಹ ಏನು ಹೇಳದೆ ಮುಗುಳನಗತಾ ಅಲ್ಲಿಂದ ಹೋಗ್ಬಿಡ್ತಾರೆ. ಆದ್ರೆ ಸ್ವಲ್ಪ ದಿನಗಳ ನಂತರ ರಾಜ ಅವನ ರಾಜ್ಯವನ್ನ ಯುದ್ಧದಲ್ಲಿ ಸೋತು ಪಲಾಯನ ಮಾಡ್ಬೇಕಾಗಿ ಬರುತ್ತೆ. ಅವನು ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದಾಗ ಅವನಿಗೆ ಆ ಸನ್ಯಾಸಿಯವರಿಗೆ ಅವತ್ತು ಅನ್ಯಾಯ ಮಾಡಿದಕ್ಕೆ ಹೀಗೇನಾದ್ರೂ ಆಯ್ತಾ ಅಂತ ಡೌಟ್ ಬರುತ್ತೆ. ಅದಕ್ಕೆ ಅವನು ಆ ಸನ್ಯಾಸಿಯವರನ್ನ ಹುಡುಕಿ ಅವರ ಕಾಲಿಗೆ ಬಿದ್ದು ಅವರತ್ರ ಅವನವರಿಗೆ ಮಾಡಿದ ಅನ್ಯಾಯಕ್ಕೆ ಕ್ಷಮೆ ಕೇಳ್ತಾನೆ. ಸನ್ಯಾಸಿಯವರು ಮುಗುಳು ನಗ್ತಾ ಹೇಳ್ತಾರೆ, ನಾನ್ ನಿನ್ನ ಅವತ್ತೇ ಕ್ಷಮಿಸ್ಬಿಟ್ಟಿದ್ದೆ. ಹೇಳ್ಬೇಕು ಅಂದ್ರೆ ನನಗೆ ನಿನ್ನ ಮೇಲೆ ಯಾವ ಅಸಮಾಧಾನಲ್ಲೂ ಇರಲಿಲ್ಲ. ಆದರೆ ನಿನ್ನ ಈ ಪರಿಸ್ಥಿತಿಗೆ ಕಾರಣ ನಾನಲ್ಲ. ನಿನ್ನ ಕೋಪ, ನಿನ್ನೊಳಗಿನ ಬೆಂಕಿ ನಿನ್ನ ಈ ಸ್ಥಿತಿಗೆ ಕಾರಣ ಆಗಿದೆ ಹೊರತು ನಾನಲ್ಲ ಅಂತ ಹೇಳ್ತಾರೆ. ರಾಜ ಅವನ ತಪ್ಪನ್ನ ತಿದ್ಕೋತಾನೆ. ಅವನಿಗೆ ರಾಜ್ಯ ಅಂತೂ ವಾಪಸ್ ಸಿಗಲ್ಲ. ಆದ್ರೆ ಅವನು ಹೆಂಡತಿ ಮಕ್ಕಳ ಜೊತೆ ಸರಿಯಾಗಿ ಉತ್ತಮವಾಗಿ ಜೀವನ ಕಳೀತಾನೆ. ಹೀಗೆ ಕರ್ಮ ಕೆಲಸ ಮಾಡೋದು. ಅದು ಸೇಡ್ಗೀಡು ತೀರಿಸ್ಕೊಳ್ಳೋದಕ್ಕೆ ಕಾಯೋದಿಲ್ಲ. ಅದು ಅವರವರ ಶಕ್ತಿಯನ್ನ ಅವರವರಿಗೆ ಬಡ್ಡಿ ಸಮೇತ ವಾಪಸ್ ಕಳಿಸುತ್ತೆ ಅಷ್ಟೇ. ಕರ್ಮದ ಬಗ್ಗೆ ಇಷ್ಟೆಲ್ಲ ಕೇಳಿದ್ರೂ ಕೆಲವೊಂದು ಸಲ ನಾವು ಒಳ್ಳೆಯ ಜನರು ಬಳಲೋದನ್ನ ಮತ್ತೆ ಕೆಟ್ಟ ಜನರು ಸಂತೋಷವಾಗಿ ಬದುಕೋದನ್ನ ನೋಡ್ತೀವಿ. ಮತ್ತೆ ನಾವು ನ್ಯಾಯ ಎಲ್ಲಿದೆ, ಕರ್ಮ ಎಲ್ಲಿದೆ ಅಂತ ಕೇಳ್ತೀವಿ. ಆದ್ರೆ ನೋಡಿ, ಕರ್ಮ ಬರೀ ಒಂದೇ ಜನ್ಮದಲ್ಲಿ ಮಾತ್ರ ಕೆಲಸ ಮಾಡೋದಿಲ್ಲ. ಆತ್ಮ ತನ್ನ ಕರ್ಮಗಳನ್ನ ಅನೇಕ ಜನ್ಮಗಳ ಮೂಲಕ ಸಾಗಿಸುತ್ತೆ. ಕೆಲವೊಂದು ಸಲ ಹಳೆಯ ಒಳ್ಳೆಯ ಕರ್ಮಗಳ ಫಲಗಳು ಈಗ ಸಂತೋಷವನ್ನ ಕೊಡ್ತಿರುತ್ತೆ, ಇಲ್ಲ ಹಿಂದಿನ ತಪ್ಪು ಕರ್ಮಗಳ ಫಲಗಳು ನಂತರ ನೋವನ್ನ ತರುತ್ತೆ. ಇದೆಲ್ಲ ಅವಾಗಿಂದ ಅವಾಗಲೇ ನಡಿಬೇಕು ಅಂತ ಏನಿಲ್ಲ. ಇವತ್ತು ನಡುವ ಬೀಜ ಬೆಳೆಯೋದಕ್ಕೆ ವರ್ಷಗಳನ್ನ ಹೇಗೆ ತಗೊಳುತ್ತೋ, ಕರ್ಮ ಹಣ್ಣಾಗೋದಕ್ಕೆ ಅದರದೇ ಆದ ಸಮಯವನ್ನ ತಗೊಳುತ್ತೆ. ಹಾಗಾಗಿ ನಿಮ್ಮ ಜೀವನವನ್ನ ಒಂದು ಅಧ್ಯಾಯದಿಂದ ಯಾವತ್ತೂ ನಿರ್ಣಯಿಸಬೇಡಿ. ಯಾಕಂದ್ರೆ ನಿಮ್ಮ ಆತ್ಮ ಮೊದಲು ಯಾವ ಕಥೆಯನ್ನ ಬರೆದು ಬಂದಿದೆಯೋ ನಿಮಗೆ ಗೊತ್ತಿಲ್ಲ. ಆದರೆ ಒಬ್ಬ ಬುದ್ಧಿವಂತ ವ್ಯಕ್ತಿ ತನ್ನ ಕರ್ಮದಿಂದ ಹೆದರಿ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವತ್ತೂ ಓಡಲ್ಲ. ಅವನು ಅವನ ಜೀವನದ ಉದ್ದೇಶವನ್ನ ಬದಲಾಯಿಸುವ ಮೂಲಕ ತನ್ನ ಕರ್ಮಫಲವನ್ನ ಪರಿವರ್ತಿಸ್ತಾನೆ. ನೀವು ನಿಮ್ಮ ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ಮಾಡಿದಾಗ, ಅಹಂಕಾರ, ಕಾರ, ದುರಾಸೆ ಅಥವಾ ಸ್ವಾರ್ಥವಿಲ್ಲದೆ ನೀವು ನಿಮ್ಮ ಕ್ರಿಯೆಗಳನ್ನು ಶುದ್ಧೀಕರಿಸಿದಾಗ ಅಂಥ ಕ್ರಿಯೆಗಳ ಕರ್ಮಫಲ ನಿಮ್ಮನ್ನ ಬಂಧಿಸೋದಿಲ್ಲ, ಅವು ನಿಮ್ಮನ್ನ ಮುಕ್ತಗೊಳಿಸುತ್ತೆ. ಅದಕ್ಕಾಗಿ ಕೃಷ್ಣ ಹೇಳೋದು, ನೀವು ನಿಮ್ಮ ಕೆಲಸ ಪ್ರಾಮಾಣಿಕವಾಗಿ ಮಾಡಿ, ಬಾಕಿದೆಲ್ಲ ನನ್ನ ಮೇಲೆ ಬಿಟ್ಬಿಡಿ ಅಂತ. ಅಂದ್ರೆ ನೀವು ಅವಶ್ಯಕತೆ ಇರೋ ನಿಮ್ಮ ಕೆಲಸ ಏನಿದೆಯೋ ಅದನ್ನ ನಿಯತಾಗಿ ಮಾಡಿ. ಆ ಕೆಲಸದಿಂದ ಏನು ಸಿಗುತ್ತೆ ಏನು ಸಿಗಲ್ಲ ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ನೀವು ತಲೆ ಕೆಡಿಸಿಕೊಂಡ್ರೂ ಸಹ ಅದನ್ನ ನೀವು ಬದಲಾವಣೆ ಮಾಡಕ್ಕೆ ಆಗಲ್ಲ. ಅದಕ್ಕೆ ಆಗದೇ ಇರೋದರ ಚಿಂತೆ ಮಾಡಿ ಮನಸ್ಥಿತಿ ಹಾರು ಮಾಡ್ಕೋಬೇಡಿ ಅಂತ. ಕಮಲದ ಹೂವು ಕೆಸರಿನಲ್ಲಿ ಬೆಳೆದ್ರೂ ಅದಕ್ಕೆ ಕೆಸರು ಅಂಟೋದಿಲ್ಲ. ಯಾಕಂದ್ರೆ ಕಮಲ ಕೆಸರಿನ ಮೇಲಲ್ಲ, ಅದು ಬೆಳೆಯೋದ್ರ ಮೇಲೆ ಗಮನ ಕೊಡುತ್ತೆ. ಅದಕ್ಕೆ ಅದೇ ರೀತಿ ಫಲದ ಚಿಂತೆ ಇಲ್ಲದೆ ನಿಮ್ಮ ಹೃದಯವನ್ನ ಶುದ್ಧವಾಗಿ ನಿರ್ಲಿಪ್ತವಾಗಿ ದೇವರಿಗೆ ಶರಣಾಗಿರಿಸಿ ನಿಮ್ಮ ಕರ್ತವ್ಯವನ್ನ ಮಾಡ್ತಾ ಸವಾಲುಗಳನ್ನ ಎದುರಿಸಿದಾಗ ನಿಮ್ಮನ್ನ ಯಾವುದೇ ಕರ್ಮವೂ ಬಂಧಿಸೋದಕ್ಕೆ ಸಾಧ್ಯ ಇಲ್ಲ.
ಕರ್ಮದಲ್ಲಿ ನಮಗೆ ಅಂಟೆನೇ ಇರೋ ಅತಿದೊಡ್ಡ ಕೆಟ್ಟ ಬಲೆ ಅಂದ್ರೆ ಅದು ಅಹಂಕಾರ. ನಾನಿದನ್ನ ಮಾಡ್ದೆ, ನಾನಿದನ್ನ ಗಳಿಸಿದೆ, ನಾನು ಅವನಿಗೆ ಸಹಾಯ ಮಾಡ್ದೆ, ನಾನು ಸರಿ ಅಂತ. ನೀವು ಆ ಕ್ರಿಯೆಗಳ ಮಾಲೀಕತ್ವವನ್ನ ಒಪ್ಕೊಂಡಾಗ ನೀವು ಅದರ ಪ್ರತಿಕ್ರಿಯೆಯನ್ನೂ ಸಹ ಒಪ್ಕೋಬೇಕಾಗತ್ತೆ. ಅದಕ್ಕೆ ಕೆಲವು ಜ್ಞಾನಿ ಸಂತರು ಕರ್ಮಬಂಧನದಲ್ಲಿ ಸಿಕ್ಕಾಕೋಬಾರ್ದು ಅಂತ ನಾನೇನಪ್ಪ ಮಾಡ್ದೆ, ಎಲ್ಲ ದೇವರು ಮಾಡಿದ್ದು ಅಂತ ಅವರ ಮೇಲೆ ಹಾಕ್ಬಿಡ್ತಾರೆ. ಮಾಡಿದ್ದವರೇ, ಆದ್ರೆ ಅವರು ನಾನು ನನ್ನಿಂದ ಅನ್ನುವ ಕೆಟ್ಟ ಅಹಂಕಾರದ ಅವಗುಣಗಳನ್ನ ಬಿಟ್ಟು ಮನಸ್ಸಾರೆ ಇದು ಭಗವಂತನ ಕೃಪೆ ಅಂತ ಹೇಳ್ತಾರಲ್ವಾ, ಅದಕ್ಕೆ ಅವರಿಗೆ ಕರ್ಮಬಂಧನ ಇರಲ್ಲ. ಆದ್ರೆ ನಾನು ಮಾಡದೆ ಅನ್ನುವ ಅಹಂಕಾರ ಇದೆಯಲ್ಲ, ಅದು ನಿಮ್ಮನ್ನ ಅದರ ಫಲಿತಾಂಶಗಳಿಗೂ ಬಂಧಿಸುತ್ತೆ, ಮತ್ತೆ ಫಲಿತಾಂಶಗಳು ನಿಮ್ಮನ್ನ ದುಃಖಕ್ಕೆ ಬಂಧಿಸುತ್ತೆ. ಆದ್ರೆ ನೀವು ನಾನೊಬ್ಬ ಭಗವಂತನ ಸಾಧನ ಅನ್ಕೊಂಡು ಕಾರ್ಯನಿರ್ವಹಿಸಿದಾಗ ನೀವು ದೈವಿಕರಾಗ್ತೀರಾ, ಮತ್ತೆ ನಿಮ್ಮ ಕರ್ಮಬಂಧನ ಅಲ್ಲ, ಆರಾಧನೆ ಆಗುತ್ತೆ. ಭಗವಂತನ ಸಾಧನ ನಾನು ಅನ್ಕೊಂಡು ಕೆಲಸ ಮಾಡೋ ಸಾಧುಗಳಿಗೆ ಕರ್ಮಫಲದ ಬಂಧನ ಯಾಕಿರಲ್ಲ ಅಂದ್ರೆ ಅವರು ಕರ್ಮಯೋಗದಲ್ಲಿ ಕೆಲಸ ಮಾಡ್ತಿರ್ತಾರೆ. ಕರ್ಮಯೋಗ ಅಂದ್ರೆ ಅವರವರ ಕರ್ತವ್ಯವನ್ನ ನಿಷ್ಠೆಯಿಂದ ಪೂರ್ತಿ ಪರಿಶ್ರಮದಿಂದ ಮಾಡೋದು. ಆದ್ರೆ ಆ ಕೆಲಸ ಸಫಲವಾದರೂ ವಿಫಲವಾದರೂ, ಅಂದ್ರೆ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಎರಡೂ ಪರಿಸ್ಥಿತಿಯಲ್ಲಿ ಶಾಂತರಾಗಿ ಯಾರು ಇರ್ತಾರೋ ಅವರನ್ನ ಕರ್ಮಯೋಗಿಗಳು ಅಂತ ಹೇಳ್ತಾರೆ. ಯಾಕಂದ್ರೆ ಸಫಲತೆ ವಿಫಲತೆ ಎರಡೂ ತಾತ್ಕಾಲಿಕ. ನೀವೆಷ್ಟು ಸಂಪಾದನೆ ಮಾಡಿದ್ದೀರಾ, ಎಷ್ಟು ಸಾಧನೆ ಮಾಡಿದ್ದೀರಾ ಅನ್ನೋದು ಮುಖ್ಯ ಅಲ್ಲ. ಆದ್ರೆ ನೀವು ಎಲ್ಲಾ ಪರಿಸ್ಥಿತಿಗಳಲ್ಲೂ ಎಷ್ಟು ಶುದ್ಧರಾಗಿ ವರ್ತಿಸ್ತೀರಿ ಅನ್ನೋದು ಮುಖ್ಯ. ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ನೀನು ಸುಖ ದುಃಖಗಳಿಗೆ ವಿಚಲಿತನಾಗದೆ ಎರಡೂ ಸಮಯದಲ್ಲೂ ಸಮನಾಗಿ ವರ್ತಿಸಿದಾಗ ನೀನು ಯಾವತ್ತೂ ವಿಫಲನಾಗೋದಿಲ್ಲ. ನೀನು ಸೋತ್ರೂ ಕೂಡ ಅಷ್ಟೇ, ಅದು ವಿಫಲತೆ ಅಲ್ಲ ಅಂತ. ಒಂದ್ಸಲ ಇಬ್ಬರು ವ್ಯಾಪಾರಿಗಳು ವ್ಯಾಪಾರಕ್ಕೆ ಹೊರಡೋ ಮೊದಲು ದೇವರನ್ನ ಪ್ರಾರ್ಥಿಸ್ತಾರೆ. ಒಬ್ಬ ದೇವರೇ ನನ್ನನ್ನ ಶ್ರೀಮಂತನಾಗಿ ಮಾಡಪ್ಪ, ಕೃಪೆ ಇರ್ಲಿ ನನ್ನ ಮೇಲೆ ಅಂತ ಬೇಡ್ಕೋತಾನೆ. ಆದ್ರೆ ಇನ್ನೊಬ್ಬ ದೇವರೇ ನನಗೆ ನನ್ನ ಕರ್ತವ್ಯವನ್ನ ಮಾಡೋದಕ್ಕೆ ಶಕ್ತಿ ಕೊಡು, ನಾನು ಶ್ರೀಮಂತ ಆಗ್ಬೇಕೋ ಬೇಡವೋ ಅನ್ನೋದನ್ನ ನೀನೇ ನಿರ್ಧಾರ ಮಾಡು ಅಂತ ಬೇಡ್ಕೋತಾನೆ. ಆದ್ರೆ ಸಮುದ್ರದ ಮಧ್ಯದಲ್ಲಿ ಚಂಡಮಾರುತಕ್ಕೆ ಸಿಲುಕಿ ಅವರಿಬ್ಬರ ಹಡಗು ಮುಳುಗೋಗುತ್ತೆ. ಮೊದಲ ವ್ಯಕ್ತಿ ಯಾರು ನನ್ನನ್ನ ಶ್ರೀಮಂತ ಮಾಡು ಅಂತ ಬೇಡ್ಕೊಂಡಿದ್ನೋ ಅವನು ದೇವರಿಗೆ ಬೈತಾನೆ, ಶಾಪ ಹಾಕ್ತಾನೆ. ನನ್ನನ್ನ ಶ್ರೀಮಂತ ಮಾಡು ಅಂದ್ರೆ ಬೀದಿಗೆ ತಂದುಬಿಟ್ಟೆ, ಯಾವ ಸೀಮೆ ದೇವರು ನೀನು ಅಂತ. ಆದ್ರೆ ಎರಡನೇ ವ್ಯಕ್ತಿ ಮುಗುಳುನಗುತ್ತಾ ಹೇಳ್ತಾನೆ, ಪರ್ವಾಗಿಲ್ಲ, ನೀನು ಖುಷಿ ಕೊಟ್ಟಿದ್ರೂ ನಾನು ಖುಷಿ ಪಡ್ತಿರ್ಲಿಲ್ಲ, ಯಾಕಂದ್ರೆ ಅದೂ ಕೂಡ ಕ್ಷಣಿಕನೇ. ಈಗ ದುಃಖ ಕೊಟ್ಟಿದೀಯಾ, ಇದು ಕೂಡ ಕ್ಷಣಿಕನೇ ಅಂತ ನನಗೆ ಗೊತ್ತು. ಅದಕ್ಕೆ ನಾನೀಗ ದುಃಖನೂ ಪಡೋದಿಲ್ಲ, ನೀನು ಏನೇ ಕೊಟ್ಟರೂ ನನಗೆ ಅದು ಸಂತೋಷನೇ, ಧನ್ಯವಾದಗಳು ದೇವರೇ ಅಂತ ಹೇಳಿ ಅವನು ಅವನ ಕೆಲಸವನ್ನ ಪುನರಾರಂಭ ಮಾಡ್ತಾನೆ. ಮೊದಲ ವ್ಯಕ್ತಿ ಕೂಡ ಪುನಃ ಆರಂಭ ಮಾಡ್ತಾನೆ. ಆದ್ರೆ ಅವನು ಶ್ರೀಮಂತ ಆಗ್ಬೇಕು ಅನ್ನುವ ಫಲದ ಆಸೆಯಿಂದ ಕೆಲಸ ಮಾಡ್ತಾನೆ. ಮತ್ತೆ ಶ್ರೀಮಂತ ಕೂಡ ಆಗ್ತಾನೆ. ಆದರೆ ಸುಖ ದುಃಖದ ಏರಿಳಿತಗಳು ಅವನನ್ನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡಲ್ಲ. ಎರಡನೇ ವ್ಯಕ್ತಿ ವರ್ಷಗಳ ನಂತರ ಅವನು ಅವನ ಪ್ರದೇಶದಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತ ಆಗ್ತಾನೆ. ಆದ್ರೆ ಇವನು ನೆಮ್ಮದಿಯಿಂದ ಏನೂ ಚಿಂತೆಯಿಲ್ಲದೆ ಸುಖವಾಗಿ ಬದುಕ್ತಾನೆ. ಯಾಕಂದ್ರೆ
ಮೊದಲನೆಯವನು ಫಲಿತಾಂಶಕ್ಕೋಸ್ಕರ ಕೆಲಸ ಮಾಡಿದ. ಈಗ ಫಲಿತಾಂಶ ಒಳ್ಳೆಯದೇ ಆಗಿರ್ಬೇಕು ಅಂತೇನಿಲ್ಲ, ಕೆಟ್ಟದ್ದೂ ಆಗಿರ್ಬೋದು. ಅದಕ್ಕೆ ಅವನಿಗೆ ನೆಮ್ಮದಿ ಸಿಗ್ಲಿಲ್ಲ. ಆದರೆ ಇನ್ನೊಬ್ಬ ನಂಬಿಕೆಯಿಂದ ನೀನು ಏನೇ ಕೊಟ್ಟರೂ ಸಂತೋಷ ಅಂತ ಕೆಲಸ ಮಾಡಿದ. ಅದಕ್ಕೆ ಅವನಿಗೆ ಸುಖದುಃಖದ ಏರಿಳಿತ ಕಾಡಿಸಲಿಲ್ಲ.
ಇಬ್ಬರೂ ಕರ್ಮ ಮಾಡಿದ್ರು, ಅದರ ಫಲ ಕೂಡ ಇಬ್ಬರಿಗೂ ಸಿಕ್ತು, ಇಲ್ಲ ಅಂತಲ್ಲ. ಆದರೆ ಎರಡನೆಯವನು ಬರೀ ಕರ್ಮ ಅಷ್ಟೇ ಅಲ್ಲ, ಕರ್ಮಯೋಗದಲ್ಲಿ ಕರ್ಮ ಮಾಡಿದ್ದಕ್ಕೆ ಅವನು ಒಬ್ಬ ಸಾಧುವಿನ ಹಾಗೆ ನೆಮ್ಮದಿಯಾಗಿ ಬದುಕುದ. ಇದು ಕರ್ಮ ಮತ್ತೆ ಕರ್ಮಯೋಗದ ನಡುವಿನ ವ್ಯತ್ಯಾಸ. ಲೌಕಿಕ ನ್ಯಾಯಾಲಯದಲ್ಲಿ, ಅಂದರೆ ನಮ್ಮ ಕೋರ್ಟು ಕಚೇರಿಗಳಲ್ಲಿ ಸುಳ್ಳು ಅಥವಾ ಹಣದಿಂದ ಹೇಗೋ ಮಾಡಿ ಶಿಕ್ಷೆಯಿಂದ ತಪ್ಪಿಸ್ಕೋಬಹುದು. ಆದರೆ ದೇವರ ನ್ಯಾಯಾಲಯದಲ್ಲಿ, ಕರ್ಮದ ನ್ಯಾಯಾಲಯದಲ್ಲಿ ಯಾವುದೇ ಲಂಚ ಇರಲ್ಲ, ವಕೀಲರಿಲ್ಲ, ಯಾವುದೇ ನೆಪಗಳೂ ಇಲ್ಲ. ಕರ್ಮದ ನ್ಯಾಯಾಲಯದಲ್ಲಿ ಪುರಾವೆ ನಮ್ಮ ಸ್ವಂತ ಕ್ರಿಯೆಗಳು, ಸಾಕ್ಷಿ ಆಧಾರ, ನಮ್ಮ ಕ್ರಿಯೆಗಳನ್ನ ಕ್ಷಣಕ್ಷಣಕ್ಕೂ ಗಮನಿಸ್ತಿರೋ ಸ್ವತಃ ಈ ಬ್ರಹ್ಮಾಂಡ, ಮತ್ತೆ ನ್ಯಾಯಾಧೀಶ ಕರ್ಮ. ಹಾಗಾಗಿ ಕರ್ಮದ ನ್ಯಾಯಾಲಯದಲ್ಲಿ ಯಾರಿಗೂ ಭೇದಭಾವ ಇಲ್ಲ, ಯಾರಿಗೂ ಅನುಕೂಲ ಅನ್ನೋದಿಲ್ಲ, ಮತ್ತೆ ಯಾರೂ ಕೂಡ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಭಗವಂತನನ್ನ ನ್ಯಾಯಕಾರಿ ಅಂತ ಹೇಳೋದು. ಹಾಗಾಗಿ ಸ್ನೇಹಿತರೆ, ಈ ಕರ್ಮ ಮತ್ತೆ ಕರ್ಮಯೋಗವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಜೀವನದಲ್ಲಿ ಏನೇ ನಡೆದ್ರೂ, ಒಳ್ಳೆದು ಅಥವಾ ಕೆಟ್ಟದ್ದು, ಅದು ನಮ್ಮ ಹಿಂದಿನ ಕ್ರಿಯೆಗಳಿಗೆ ಸಂಬಂಧಿಸಿರುತ್ತೆ. ಅದು ದೇವರ ಅನ್ಯಾಯ ಅಲ್ಲ. ಅವನು ನಾವು ಸೃಷ್ಟಿ ಮಾಡಿರೋ ನಮ್ಮದೇ ಆದ ಶಕ್ತಿಯನ್ನ ನಮಗೆ ವಾಪಸ್ ಮರಳಿಸ್ತಾನೆ ಅಷ್ಟೇ. ನೀವು ಮಾಡುವ ಪ್ರತಿಯೊಂದು ಕ್ರಿಯೆಯೂ ನಿಮ್ಮ ಹಣೆಬರಹದಲ್ಲಿ ಹೊಸ ಗೆರೆಯನ್ನ ಬರೆಯುತ್ತೆ. ನಿಮ್ಮ ಭವಿಷ್ಯ ನಕ್ಷತ್ರಗಳಿಂದ ಬರೆಯಲ್ಪಡಲ್ಲ, ಅದು ನಿಮ್ಮ ಕಾರ್ಯಗಳಿಂದ, ಕರ್ಮಗಳಿಂದ ಬರೆಯಲ್ಪಡುತ್ತೆ. ಆ ಕರ್ಮಗಳು ನಿಮ್ಮ ಚಲನವಲನ ಆಗಿರಬಹುದು, ಆಚಾರ ವಿಚಾರ ಆಗಿರಬಹುದು, ಅಥವಾ ನಿಮ್ಮ ಸ್ವಂತ ಚಿಂತೆ ಇಲ್ಲ ಯೋಚನೆಗಳಾದರೂ ಆಗಿರಬಹುದು. ಅದಕ್ಕೆ ಕರ್ಮ ವಾಪಸ್ ಬಂದಾಗ ಯಾಕಾದ್ರೂ ಬಂತು ಅನ್ನುವಂಥ ಕರ್ಮಗಳನ್ನ ಇವಾಗ ಮಾಡಬೇಡಿ. ನೀವು ಮಾಡ್ತಿರೋದು ನಿಮಗೆ ವಾಪಸ್ ಬಂದಾಗ ನಿಮಗೆ ಖುಷಿಯಾಗಬೇಕು ಅಂತ ಕೆಲಸಗಳನ್ನ, ಅಂಥ ಕರ್ಮಗಳನ್ನ ಮಾಡಿ. ಹಾಗಾದರೆ ಕರ್ಮಯೋಗಕ್ಕೆ ದಾರಿ ಏನು? ಕರ್ಮಯೋಗದಲ್ಲಿ ಬದುಕೋದು ಹೇಗೆ? ಯಾವಾಗಲೂ ನಿಮ್ಮ ಕರ್ತವ್ಯಗಳನ್ನ ಪ್ರಾಮಾಣಿಕವಾಗಿ ಮಾಡಿ. ನಿಮ್ಮ ಲಾಭಕ್ಕಾಗಿ ಬೇರೆಯವರಿಗೆ ಯಾವತ್ತೂ ಹಾನಿ ಅಥವಾ ಮೋಸವನ್ನ ಮಾಡಬೇಡಿ. ತ್ವರಿತ ಫಲಿತಾಂಶಗಳು ಅಂದ್ರೆ ಬೇಗನೆ ರಿಸಲ್ಟ್ನ ನಿರೀಕ್ಷೆ ಮಾಡಬೇಡಿ. ಯಾಕಂದ್ರೆ ಕೆಲವು ಫಲಿತಾಂಶಗಳು ಕೆಟ್ಟದ್ದು ಆಗಿರಬಹುದು, ಇನ್ನು ಕೆಲವು ಫಲಿತಾಂಶಗಳು ತಡವಾಗಿ ಬರುತ್ತೆ. ಆದರೆ ಅವು ದೈವಿಕ ಸಮಯದಲ್ಲಿ, ನಿಮಗೆ ಅತ್ಯಂತ ಅವಶ್ಯಕವಾಗಿರೋ ಸಮಯದಲ್ಲಿ ಬರುತ್ತೆ. ಹಾಗಾಗಿ ನಿಮ್ಮ ಉದ್ದೇಶವನ್ನ ಶುದ್ಧವಾಗಿಡಿ, ನಿಮ್ಮ ಎಲ್ಲ ಕಾರ್ಯಗಳನ್ನ ಭಗವಂತನಿಗೆ ಅರ್ಪಿಸಿ. ಕರ್ಮವನ್ನ ಧರ್ಮವಾಗಿ ಪರಿವರ್ತಿಸು ಮತ್ತೆ ಕೆಲಸವನ್ನ ಪೂಜೆಯನ್ನಾಗಿ ಮಾಡುವ ರಹಸ್ಯ ಕರ್ಮಯೋಗ. ಸೊ ಸ್ನೇಹಿತರೆ, ಜೀವನ ತುಂಬ ಚಿಕ್ಕದು, ಆದರೆ ಕರ್ಮ ಯಾವತ್ತಿಗೂ ಶಾಶ್ವತ. ನೀವೀಗ ಬಿಡುಗಡೆ ಮಾಡುವ ಪ್ರತಿಯೊಂದು ಆಲೋಚನೆ, ನೀವು ಮಾಡೋ ಪ್ರತಿಯೊಂದು ಕ್ರಿಯೆ, ನೀವು ಮಾತನಾಡುವ ಪ್ರತಿಯೊಂದು ಮಾತು, ನೀವು ಕೈಗೊಂಡ ಪ್ರತಿಯೊಂದು ನಿರ್ಧಾರ ಎಲ್ಲವೂ ನಿಮ್ಮ ಮುಂದಿನ ಕ್ಷಣ, ನಿಮ್ಮ ಮುಂದಿನ ಜೀವನ, ಮುಂದಿನ ಭವಿಷ್ಯ ಮತ್ತೆ ನಿಮ್ಮ ಶಾಂತಿಯನ್ನ ರೂಪಿಸ್ತಿದೆ. ಆದ್ದರಿಂದ ಬುದ್ಧಿವಂತಿಕೆಯಿಂದ ವರ್ತಿಸಿ, ಸತ್ಯವನ್ನ ಮಾತಾಡಿ ಮತ್ತೆ ಪ್ರಜ್ಞಾಪೂರ್ವಕವಾಗಿ ಬದುಕಿ. ಯಾಕಂದ್ರೆ ನಿಮ್ಮ ಕರ್ಮಗಳನ್ನ ಜನರು ಮರೆತರೂ ಪ್ರಕೃತಿ ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಕೆಟ್ಟ ಸಮಯ ಬಂದಾಗ ನಿಮ್ಮ ಜೊತೆಗೆ ನಿಮ್ಮ ಸಂಪತ್ತು, ನಿಮ್ಮ ಶಕ್ತಿ, ನಿಮ್ಮ ಹೆಸರು ಎಲ್ಲ ಮರೆಯುತ್ತರೋ, ನಿಮ್ಮ ಕರ್ಮ ಮಾತ್ರ ನಿಮ್ಮ ಪಕ್ಕದಲ್ಲಿ ನಿಂತಿರುತ್ತೆ. ಹಾಗಾಗಿ ಯಾವಾಗ ನೀವು ಈ ಜಗತ್ತನ್ನ ಬಿಟ್ಟು ಹೋಗ್ತೀರೋ ಅವತ್ತು ನಿಮ್ಮ ಕರ್ಮ ಹೆಮ್ಮೆಯಿಂದ ಹೇಳಬೇಕು, ಶಾಬಾಷ್ ಆತ್ಮ, ನೀನು ಬಂದಿದ್ದ ಕೆಲಸ ಕರೆಕ್ಟಾಗಿ ಮುಗಿಸ್ಕೊಂಡು ಹೋಗ್ತಿದೀಯಾ ಅಂತ.
ಅದು ನಮ್ಮ ಜೀವನದ ಮುಖ್ಯ ಗುರಿ. ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ. ಕರ್ಮದ ನಿಯಮ ಬೆದರಿಕೆಯಲ್ಲ, ಅದು ಎಲ್ಲದಕ್ಕಿಂತ ದೊಡ್ಡ ಅವಕಾಶ. ಅಂದ್ರೆ ನಮ್ಮ ಭೂತಕಾಲ ಏನೇ ಆಗಿದ್ರೂ ನಾವು ಈಗ ಮಾಡೋ ಸರಿಯಾದ ಕ್ರಿಯೆ, ಸರಿಯಾದ ಆಲೋಚನೆ ಮತ್ತು ಸರಿಯಾದ ಭಕ್ತಿಯಿಂದ ನಾವು ಈಗಲೂ ಸಹ ಹೊಸ ಭವಿಷ್ಯವನ್ನ ಸೃಷ್ಟಿ ಮಾಡಬಹುದು. ಇದೇ ಕರ್ಮಕ್ಕಿರೋ ತಾಕತ್ತು. ಇಲ್ಲಿವರೆಗೂ ಕೇಳ್ತಿದ್ದೀರಾ ಅಂದ್ರೆ ಕೊನೆಗೆ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಸರಿಯಾಗಿ ಯೋಚನೆ ಮಾಡಿ ಉತ್ತರ ಕೊಡಿ. ಎಲ್ಲ ಕ್ರಿಯೆಗಳು ಕರ್ಮನೇ ಅಂದ್ರೆ ಆ ಕರ್ಮಗಳಲ್ಲಿ ಸರಿ ಯಾವುದು, ತಪ್ಪು ಯಾವುದು ಅಂತ ಹೇಗೆ ಗೊತ್ತಾಗತ್ತೆ? ಅದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ತಪ್ಪದೇ ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ. ಸೊ ನಿಮಗೆ ಕರ್ಮದ ಬಗ್ಗೆ, ಕರ್ಮಯೋಗದ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂತ ಅನ್ಸಿದ್ರೆ ಅದರ ಬಗ್ಗೆ ಪೂರ್ತಿ ಮಾಹಿತಿ ನಿಮಗೆ ಭಗವದ್ಗೀತೆಯಲ್ಲಿ ಸಿಗುತ್ತೆ. ಆದರೆ ನಿಮಗೆ ಭಗವದ್ಗೀತೆಯ ಸಾರಾಂಶ ಕಥೆಗಳ ಮೂಲಕ ಬೇಕು ಅನ್ಸಿದ್ರೆ ಭಗವದ್ಗೀತೆಯ ಪ್ರತಿಯೊಂದು ಅಧ್ಯಾಯನೂ ನಾನು ಕಥೆಗಳ ಮೂಲಕ ವಿಸ್ತಾರವಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ನಿಮಗೆ ಇವತ್ತಿನ ಹಾಗೆ ಪ್ರತಿಯೊಂದು ಅಧ್ಯಾಯದ ಕಥೆಗಳು ಪ್ರತಿ ವಾರಕ್ಕೊಂದು ಸಿಗ್ತಿರುತ್ತೆ. ಹಾಗಾಗಿ ಚಾನೆಲ್ನ ಸಬ್‌ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ಕಥೆಗಳು, ವಿಡಿಯೋಗಳು ಅಪ್ಲೋಡ್ ಆದ ತಕ್ಷಣ ನಿಮಗೆ ಎಲ್ಲರಿಗಿಂತ ಮೊದಲು ನೋಟಿಫಿಕೇಶನ್ ಸಿಗ್ತಿರುತ್ತೆ. ಹಾಗೆ ಪ್ರಶ್ನೆಗೆ ಉತ್ತರವನ್ನು ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು.